ಸಂಸತ್ಗೆ ನುಗ್ಗಿ ಕಲರ್ ಸ್ಮೋಕ್ ಬಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿ ಮನೋರಂಜನ್ನ ಪಾಸ್ಪೋರ್ಟ್ ಅನ್ನ ಸೀಸ್ ಮಾಡಲಾಗಿದೆ. ಸಂಸತ್ಗೆ ನುಗ್ಗಿ ಕಲರ್ ಸ್ಮೋಕ್ ಬಿಟ್ಟಂತಹ ಪ್ರಕರಣ, ಅದಕ್ಕೆ ಸಂಬಂಧಪಟ್ಟಂತೆ ಮನೋರಂಜನ್ ಇನ್ನೂ ಕೂಡ ಪೊಲೀಸ್ ಕಸ್ಟಡಿಯಲ್ಲಿದ್ದಾನೆ. ಆತನ ಈಗ ಪಾಸ್ಪೋರ್ಟ್ ಅನ್ನ ಕೂಡ ಸೀಸ್ ಮಾಡಲಾಗಿದೆ. ಪಾಸ್ಪೋರ್ಟ್, ಬ್ಯಾಂಕ್ನ ಪಾಸ್ಬುಕ್ ಅನ್ನ ಪೊಲೀಸರು ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. ನಿನ್ನೆನೆ ಸೀಸ್ ಮಾಡಿಕೊಂಡು ದೆಹಲಿ ಪೊಲೀಸರು ತೆರಳಿದ್ದಾರೆ. ಮೈಸೂರಿನ ಮನೋರಂಜನ್ ನಿವಾಸಕ್ಕೆ ಬಂದಿದ್ದಂತಹ ಪೊಲೀಸರು ಅಲ್ಲಿಂದ ಆತನ ಪಾಸ್ಪೋರ್ಟ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಅನ್ನ ಸೀಸ್ ಮಾಡಿದ್ದಾರೆ. ಮನೋರಂಜನ್ ತಂದೆ ದೇವರಾಜೇಗೌಡ ಅವರ ಮೊಬೈಲ್ ಅನ್ನ ಕೂಡ ಈ ಸಂದರ್ಭದಲ್ಲಿ ಸೀಸ್ ಮಾಡಿದ್ದಾರೆ. ಹಾಗೆ ಕೆಲವು ನೋಟ್ ಪುಸ್ತಕಗಳನ್ನ ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಮನೋರಂಜನ್ ಬಳಿ ಇದ್ದಂತಹ ಪಾಸ್ಪೋರ್ಟ್ನ ಅವಧಿ ಕೂಡ ಮುಕ್ತಾಯವಾಗಿದೆ ಅನ್ನುವಂಥದ್ದು ತನಿಖೆಯ ವೇಳೆ ಗೊತ್ತಾಗಿರುವಂತಹ ವಿಚಾರ. ಸೊ ಈಗ ಆ ಪೌಸ್ ಆ ಪಾಸ್ಪೋರ್ಟ್ ಅನ್ನ ಜೊತೆಗೆ ಪಾಸ್ಬುಕ್ ಏನಿದೆಯಲ್ಲ, ಬ್ಯಾಂಕ್ನ ಸ್ಟೇಟ್ಮೆಂಟ್ಸ್, ಸೊ ಬ್ಯಾಂಕ್ಗೆ ಸಂಬಂಧಪಟ್ಟಂತಹ ಒಂದಷ್ಟು ದಾಖಲೆಗಳು, ಅದನ್ನೆಲ್ಲವನ್ನು ಕೂಡ ಈಗ ಸೀಸ್ ಮಾಡಿಕೊಂಡು ಹೋಗಿದ್ದಾರೆ. ಜೊತೆಗೆ ಮನೋರಂಜನ್ನ ತಂದೆ ರಾಜೇಗೌಡ ಅವರ ಮೊಬೈಲ್ ಏನಿದೆ ಅದನ್ನ ಕೂಡ ಈಗ ಸೀಸ್ ಮಾಡಿದ್ದಾರೆ. ನಿನ್ನೆ ಬಂದಿದ್ದಂತಹ ದೆಹಲಿ ಪೊಲೀಸರು ಮನೋರಂಜನ್ ನಿವಾಸಕ್ಕೆ ಬಂದು ಪರಿಶೀಲನೆಯನ್ನ ನಡೆಸಿದ್ದಾರೆ. ಜೊತೆಗೆ ಆತನ ಕೆಲವೊಂದಷ್ಟು ಪುಸ್ತಕಗಳನ್ನ ಕೂಡ ತಗೊಂಡ್ಕೊಂಡು ಹೋಗಿದ್ದಾರೆ, ನೋಟ್ಬುಕ್ಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿರುವಂತಹ ಅಂಶ. ಅಂದ್ರೆ ಅಂದ್ರೆ ಬಹುಶಃ ಆ ನೋಟ್ಬುಕ್ಗಳಲ್ಲಿ ಕೆಲವೊಂದಷ್ಟು ನೋಟ್ಸನ್ನು ಈತ ಮಾಡಿಟ್ಟಿದ್ದಂಥದ್ದು, ಕೆಲವೊಂದಷ್ಟು ಪ್ಲಾನಿಂಗ್ ಬಗೆಗಿನ ಮಾಹಿತಿ ಇರ್ಬೋದು, ಅಥವಾ ಬೇರೆ ಇನ್ನೇನಾದರೂ ವ್ಯವಹಾರದ ವಿಷಯಗಳಾಗಿರ್ಬೋದು, ಅದೆಲ್ಲವೂ ಕೂಡ ಅದರಲ್ಲಿ ಇರುತ್ತೆ. ಸೊ ಹಾಗಾಗಿ ಸಹಜವಾಗಿ ಅದನ್ನು ತನಿಖೆಗೆ ಒಳಪಡಿಸುವಂಥ ಒಂದು ನಿಟ್ಟಿನಲ್ಲಿ ಈ ಥರದೊಂದು ಪ್ರೊಸೀಜರ್ ಇದು. ಸೊ ಅವರನ್ನು ಆತನಿಗೆ ಸೇರಿದಂಥ ಒಂದಷ್ಟು ಡಾಕ್ಯುಮೆಂಟ್ಸನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಪಾಸ್ಬುಕ್ಕನ್ನು ಕೂಡ ಸೀಸ್ ಮಾಡಿದ್ದಾರೆ, ಬ್ಯಾಂಕ್ ಪಾಸ್ಬುಕ್ ಜೊತೆಗೆ ಪಾಸ್ಪೋರ್ಟನ್ನು ಕೂಡ ಸೀಸ್ ಮಾಡಿದ್ದಾರೆ. ಆ ಪಾಸ್ಪೋರ್ಟ್ ಅವಧಿ ಮೀರಿದೆ ಅನ್ನುವಂಥದ್ದು ಒಂದು ಅಂಶ ಗೊತ್ತಾಗಿದೆ. ಲೋಕಸಭೆ ಕಲಾಪದ ವೇಳೆ ಭಾರೀ ಭದ್ರತಾ ಲೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಹ ಆರೋಪಿ ಮನೋರಂಜನ್ ಕುಟುಂಬಸ್ಥರ ಒಂದು ವಿಚಾರಣೆ ನಡೀತಾ ಇದೆ. ಇವತ್ತು ವಿಡಿಯೋ ಹೇಳಿಕೆಯನ್ನ ಪಡ್ಕೊಳ್ತಾ ಇದ್ದಾರೆ ದೆಹಲಿ ಪೊಲೀಸರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ತನಿಖೆಯನ್ನು ನಡೆಸಿ ದಾಖಲೆಯನ್ನು ಮಾಡ್ಕೊಳ್ತಾರೆ. ನಿನ್ನೆ ಮೌಖಿಕವಾಗಿ ವಿಚಾರಣೆಯನ್ನ ನಡೆಸಿದ್ರು ದೆಹಲಿ ಪೊಲೀಸರು. ಈಗ ಕುಟುಂಬಸ್ಥರ ಹೇಳಿಕೆಯನ್ನ ವಿಡಿಯೋ ಮಾಡ್ತಾರೆ ಪೊಲೀಸರು, ಕುಟುಂಬಸ್ಥರ ಹೇಳಿಕೆಯನ್ನ ದಾಖಲಿಸ್ಕೊಳ್ತಾರೆ. ಮನೋರಂಜನ್ ಹೇಳಿಕೆಗೂ ಕೂಡ ಏನಾದರೂ ಸಾಮ್ಯತೆ ಇದೆಯಾ, ಅಂದ್ರೆ ಕುಟುಂಬಸ್ಥರು ಹೇಳ್ತಾ ಇರೋದಕ್ಕೆ ಮನೋರಂಜನ್ ಹೇಳ್ತಾ ಇರೋದಕ್ಕೆ ಸಾಮ್ಯತೆ ಇದೆಯಾ ಅನ್ನುವಂಥದ್ದು ಪರಿಶೀಲನೆ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಮತ್ತಷ್ಟು ಪ್ರಶ್ನೆಯನ್ನ ದೆಹಲಿ ಪೊಲೀಸರು ಕೇಳುವಂತಹ ಸಾಧ್ಯತೆಗಳಿವೆ. ಯಾಕಂದ್ರೆ ಒಂದು ಹಂತದಲ್ಲಿ ಈಗಾಗಲೇ ಮನೋರಂಜನ್ ವಿಚಾರಣೆಯನ್ನು ಕೂಡ ದೆಹಲಿ ಪೊಲೀಸರು ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಮನೋರಂಜನ್ ಕೊಟ್ಟಿರುವಂತಹ ಹೇಳಿಕೆಗೂ ಕುಟುಂಬಸ್ಥರು ಹೇಳ್ತಾ ಇರುವಂತಹ ಹೇಳಿಕೆಗೂ ಕೂಡ ಸಾಮ್ಯತೆ ಇಲ್ಲ, ಕಂಡು ಬರ್ತಾ ಇಲ್ಲ. ಸೊ ಹಾಗಾಗಿ ಮತ್ತೆ ಈಗ ವಿಡಿಯೋ ಶೂಟ್ ಮಾಡೋದಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ನಿನ್ನೆನೆ ಮನೋರಂಜನ್ ನಿವಾಸಕ್ಕೆ ತೆರಳಿದ್ದಂತಹ ಪೊಲೀಸರು ಒಂದಷ್ಟು ಡಾಕ್ಯುಮೆಂಟ್ಗಳನ್ನ ವಶಕ್ಕೆ ಪಡ್ಕೊಂಡಿದ್ರು. ಈಗ ವಿಡಿಯೋನ ಕೂಡ ಮಾಡ್ತಾರೆ, ಅವರ ದಾಖಲೆ ಅವರ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ತಾರೆ. ಸ್ಥಳದಲ್ಲಿ ನಾವು ಪ್ರತಿನಿಧಿ ದಿಲೀಪ್ ಇದ್ದಾರೆ, ಮತ್ತಷ್ಟು ಮಾಹಿತಿಯನ್ನು ಪಡಿತೋಣ. ದಿಲೀಪ್, ಈಗ ನಿನ್ನೆನೂ ಕೂಡ ಪೊಲೀಸರು ಬಂದಿದ್ರು, ಇಲ್ಲಿ ಒಂದಷ್ಟು ದಾಖಲೆಗಳನ್ನೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಕೂಡ ಮನೋರಂಜನ್ ಫ್ಯಾಮಿಲಿಯನ್ನ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆಗಳಿದೆಯಾ, ಹಾಗೆ ಅವರ ಹೇಳಿಕೆಯನ್ನ ದಾಖಲು ಮಾಡುವಂಥದ್ದು? ದಿಲೀಪ್.
ಖಂಡಿತವಾಗ್ಲೂ ರೆಹಮಾನ್, ನಿನ್ನೆ ಕೂಡ ದೆಹಲಿ ಪೊಲೀಸರು ಬಂದಿದ್ರು. ದೆಹಲಿ ಪೊಲೀಸರು ಬಂದಂಥ ಸಂದರ್ಭದಲ್ಲಿ ಸುಮಾರು ಏಳು ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡಿಸಿದ್ರು. ಏನೋ ನಿನ್ನೆ ಸಾಕಷ್ಟು ದಾಖಲೆಗಳನ್ನು ಕೂಡ ಕೊಂಡೊಯ್ದಿದ್ರು. ಆದರೆ ಇವತ್ತು ಒಂದಷ್ಟು ಅನುಮಾನಗಳಿತ್ತು. ಜೊತೆಗೆ ನಿನ್ನೆ ಪೋಷಕರು ಕೊಟ್ಟಂಥ ಹೇಳಿಕೆಗಳು ಸಾಮ್ಯತೆ ಇರಲಿಲ್ಲ. ಯಾಕಂತಂದ್ರೆ ಮನೋರಂಜನ್ ಕೊಟ್ಟಂಥ ಹೇಳಿಕೆಗಳಾಗಿರ್ಬೋದು, ಕುಟುಂಬಸ್ಥರು ಕೊಟ್ಟಂಥ ಹೇಳಿಕೆಗಳಿಗೆ ಸಾಮ್ಯತೆ ಇರಲಿಲ್ಲ. ಆ ಕಾರಣದಿಂದಾಗಿ ಈಗ ಮತ್ತಷ್ಟು ಪ್ರಶ್ನೆಗಳ ಕೇಳುವ ಸಾಧ್ಯತೆ ಇರುವಂಥದ್ದು. ಅದರ ಜೊತೆಗೆ ಇವತ್ತು ವಿಡಿಯೋ ಅಂದರೆ ಹೇಳಿಕೆಯನ್ನು ವಿಡಿಯೋ ಮಾಡಿ ದಾಖಲೆ ಮಾಡ್ಕೊಳ್ತಾರೆ. ಯಾಕಂತಂದ್ರೆ ಈ ಒಂದು ಹೇಳಿಕೆಯನ್ನು ಮತ್ತೆ ಮನೋರಂಜನ್ ಕೇಳಿಸುವಂಥ ಇವರು ಕೊಟ್ಟಂಥ ಹೇಳಿಕೆಗಳೇನಿದೆ ಅದೇ ಒಂದು ಪ್ರಶ್ನೆ ಮೂಲಕ ಮನೋರಂಜನ್ಗೆ ಕೇಳುವ ಸಾಧ್ಯತೆಗಳಿರುವಂಥದ್ದು. ಯಾಕಂದ್ರೆ ಈಗ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗಿರುವಂಥದ್ದು. ಆತನಿಗೆ ಹಣದ ಮೂಲ ಯಾವುದು ಅನ್ನುವಂಥದ್ದು ಪ್ರಮುಖವಾದಂಥ ಪ್ರಶ್ನೆ ಇರುವಂಥದ್ದು. ಯಾಕಂದ್ರೆ ಅವನು ಆತ ವಿದೇಶಕ್ಕೂ ಕೂಡ ಪ್ರವಾಸ ಮಾಡಿರ್ತಾನೆ ಮನೋರಂಜನ್. ವಿದೇಶ ಪ್ರವಾಸ ಮಾಡಲಿಕ್ಕೆ ಎಲ್ಲಿಂದ ಹಣ ಬಂದಿತ್ತು? ಕುಟುಂಬಸ್ಥರು ಹೇಳ್ತಾರೆ ಆತ ಯಾವುದೇ ಕೆಲಸ ಮಾಡ್ತಿರ್ಲಿಲ್ಲ, ಆತನಿಗೆ ನಾವು ಒಂದೆರಡು ಸಾವಿರ ದುಡ್ಡನ್ನು ಮಾತ್ರ ಕೊಡ್ತಿದ್ವಿ ಅಂತ ಹೇಳ್ತಾರೆ. ಆದರೆ ಈತ ವಿದೇಶ ಪ್ರವಾಸವನ್ನು ಕೂಡ ಮಾಡಿರುವಂಥದ್ದು. ಈ ವಿದೇಶ ಪ್ರವಾಸ ಮಾಡಲಿಕ್ಕೆ ಎಲ್ಲಿಂದ ಹಣ ಬಂತು ಅನ್ನುವಂಥದ್ದು ಸಾಕಷ್ಟು ಪ್ರಶ್ನೆ ಮೂಡಿರುವಂಥದ್ದು. ಈ ಕಾರಣದಿಂದಾಗಿ ಆತನ ಮನೆಯಲ್ಲಿ ಅವನ ಬ್ಯಾಂಕ್ ಪಾಸ್ಬುಕ್ ಏನಿತ್ತು ಅದನ್ನು ಕೂಡ ಸೀಸ್ ಮಾಡಿರುವಂಥದ್ದು. ಜೊತೆಗೆ ಪಾಸ್ಪೋರ್ಟ್ ಕೂಡ ಸಿಕ್ಕಿರುವಂಥದ್ದು. ಈ ಒಂದು ಪಾಸ್ಪೋರ್ಟ್ನ ಪ್ರಮುಖವಾದಂಥ ವಿಚಾರ ಅಂತಂದ್ರೆ ಎಕ್ಸ್ಪೈರ್ ಆಗಿದೆ. ಈಗ ದಿನಾಂಕ ಎಕ್ಸ್ಪೈರ್ ಆಗಿರುವಂದ್ರೂ ಕೂಡ ಈಗ ಹೊಸದೇನಾದ್ರು ರಿನ್ಯೂವಲ್ ಮಾಡಿಸ್ಕೊಂಡಿದ್ನ ಅಥವಾ ಆ ಪಾಸ್ಪೋರ್ಟ್ನ ರಿನ್ಯೂವಲ್ ಏನಾದ್ರು ಮಾಡಿಸ್ಕೊಂಡಿಲ್ವಾ, ಇದು ಎಷ್ಟು ದಿನ ಅನ್ನುವಂಥದ್ದು ಕೂಡ ಈವರೆಗೆ ಗೊತ್ತಾಗಿಲ್ಲ. ಆದರೆ ಈಗ ಸದ್ಯಕ್ಕಿರುವಂಥ ಮಾಹಿತಿಯ ಪ್ರಕಾರ ಆತನ ಮನೆಯಲ್ಲಿ ಸಿಕ್ಕಂಥ ಪಾಸ್ಪೋರ್ಟ್ನ ಅವಧಿ ಮುಕ್ತಾಯ ಆಗಿದೆ ಅನ್ನುವಂಥದ್ದು ಈಗ ಮತ್ತೊಂದು ವಿಚಾರ. ಇನ್ನು ಪ್ರಮುಖವಾಗಿ ಇನ್ನೊಂದು ವಿಚಾರ ಅಂತಂದ್ರೆ ಈಗ ದೇವರಾಜೇಗೌಡರವರ ಮೊಬೈಲನ್ನು ಕೂಡ ಪೊಲೀಸರು ಸೀಸ್ ಮಾಡಿಕೊಂಡಿದ್ದಾರೆ. ಈಗ ಜೊತೆಗೆ ಮನೆಯಲ್ಲಿ ಒಂದಷ್ಟು ನೋಟ್ ಪುಸ್ತಕಗಳಿತ್ತು. ಏನು ಮನೋರಂಜನ್ ಅವನು ಆ ಸ ಪ್ರತಿದಿನ ಓದ್ತಾ ಇದ್ದ, ಅವನು ವಿವೇಕಾನಂದರ ಪುಸ್ತಕಗಳನ್ನ ಓದ್ತಿದ್ದ, ಸಾಕಷ್ಟು ಪುಸ್ತಕಗಳನ್ನ ಓದ್ತಿದ್ದ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಅವರ ತಂದೆ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಆ ಒಂದು ಹೇಳಿಕೆ ಆಧರಿಸಿ ಈಗಾಗ ಈಗಾಗಲೇ ಮನೆಯಲ್ಲಿ ತೀವ್ರತವಾದಂಥ ಶೋಧ ಕಾರ್ಯವನ್ನು ಮಾಡಿ ಮನೆಯಲ್ಲಿ ಸಿಕ್ಕಂಥ ಆತನಿಗೆ ಬೇಕಾದಂಥ ವಸ್ತುಗಳು ಏನಿತ್ತು, ಆತ ಬಳಸ್ತಿದ್ದ ವಸ್ತುಗಳು ಏನಿತ್ತು ಎಲ್ಲವನ್ನು ಕೂಡ ಸೀಸ್ ಮಾಡಿದ್ದಾರೆ. ಪ್ರಮುಖವಾದಂಥ ವಿಚಾರವಾಗಿ ಆತನನ್ನ ಮನೋರಂಜನ್ನ ಮತ್ತಷ್ಟು ವಿಚಾರಣೆಗೊಳಪಡಿಸುವ ಸಾಧ್ಯತೆಗಳಿರುವಂಥದ್ದು.
Okay,
ಯಾಕಂದ್ರೆ ಇಲ್ಲಿ ಪೋಷಕರನ್ನ ವಿಚಾರಣೆಗೊಳಪಡಿಸಿದಂಥ ಸಂದರ್ಭದಲ್ಲಿ ಒಂದಷ್ಟು ಉತ್ತರಗಳು ಸಾಮ್ಯತೆ ಇರಲಿಲ್ಲ. ಈಗ ಮತ್ತಷ್ಟು ಪ್ರಶ್ನೆಗಳನ್ನು ಹಾಕಿ ಅದೇ ಪ್ರಶ್ನೆಗಳನ್ನು ಮನೋರಂಜನ್ಗೂ ಕೇಳುವ ಸಾಧ್ಯತೆಗಳಿರುವಂಥದ್ದು. ರೆಹಮಾನ್.
yes, thank you Dilip.